ಸಿ ಎ ಇದ್ರ ಬಗ್ಗೆ ಭಾರತ್ ಮಾತೆ ಅವ್ರ ಮೇಲೆ ನಂಬಿಕೆ ಇದ್ದರೆ ಅವರ ಹತ್ರ ಗ್ಯಾರಂಟಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಸಿ ಸಿ ಎ ಎ ಅನ್ನೋದೊಂದು ಕಾಂಟ್ರವರ್ಷಿಯಲ್. ಸಂವಿಧಾನ ಹೇಳುತ್ತೆ, ಧರ್ಮದ ಆಧಾರದ ಮೇಲೆ ನಾವು ಮನುಷ್ಯರನ್ನ ವಿಂಗಡಣೆ ಮಾಡೋದಿಲ್ಲ. ಇದು ಸಂವಿಧಾನ ಹೇಳುವಂಥದ್ದು. ಸಿ ಎ ಏನು ಹೇಳುತ್ತೆ? ಮುಸ್ಲಿಂ ಏತರ ಮುಸ್ಲಿಮರನ್ನು ಬಿಟ್ಟು ಬೇರೆ ಧರ್ಮದವರು ಭಾರತೀಯ ಪ್ರಜೆಗಳಾಗಲಿಕ್ಕೆ ಅರ್ಜಿ ಹಾಕಿದರೆ ಅವರಿಗೆ ಕೊಡಬಹುದು ಅಂತ ಹೇಳುತ್ತೆ. ಅಂದರೆ ಸಂವಿಧಾನದ ಮೂಲ ಆಶಯ ಧರ್ಮದ ಆಧಾರದ ಮೇಲೆ ವಿಂಗಡಣೆ ಮಾಡಬಾರ್ದು ಅನ್ನೋದಕ್ಕೆ ಧಕ್ಕೆ ಆಗುತ್ತಾ ಆಗಲ್ವಾ? ಧಕ್ಕೆ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಅದನ್ನ ವಿರೋಧ ಮಾಡುತ್ತೆ. ಸಿ ನಾವು ಭಾರತಕ್ಕೆ ಯಾರನ್ನ ಪ್ರಜೆಗಳನ್ನಾಗಿ ಕೊಡಬೇಕು ಕೊಡಬಾರ್ದು ಅನ್ನೋದು ಭಾರತ ಸರ್ಕಾರ ತೀರ್ಮಾನ ಮಾಡಬೇಕು ನಿಜ. ಆದರೆ ಬಿಜೆಪಿ ಸರ್ಕಾರ ಮಾಡ್ತಾ ಇರೋದೇನು, ಧರ್ಮದ ಆಧಾರದ ಮೇಲೆ ಜನಗಳನ್ನ ಡಿವೈಡ್ ಮಾಡೋಕ್ಕೆ ಇದು ಕೇವಲ ಒಂದು ನಾಟಕ. ವರ್ಲ್ಡ್ ವಾರ್ಗಳಿಂದ ಹಿಡ್ಕೊಂಡು, ಸೆಕೆಂಡ್ ವರ್ಲ್ಡ್ ವಾರ್ ಹಿಡ್ಕೊಂಡು, ಸ್ವತಂತ್ರ ಬಂದ ನಂತರ ಇರ್ಬೋದು, ಪಾರ್ಸಿಯವರನ್ನ ಅಥವಾ ಬೇರೆ ದೇಶದಲ್ಲಿರ್ತಕ್ಕಂತಹ ಹಿಂದೂಗಳನ್ನ, ಮುಸಲ್ಮಾನರ, ಈಗ ಬಾಂಗ್ಲಾದೇಶದಲ್ಲಿ ಮಯನ್ಮಾರ್ನಲ್ಲೆಲ್ಲ ರೋಹಿಂಗ್ಯಾ ಮುಸಲ್ಮಾನರ ತೊಂದರೆ ಆಯಿತು. ಇದೇ ಮೋದಿ ಸರ್ಕಾರನ ಅವ್ರಿಗೆ ಆಶ್ರಯ ಕೊಟ್ಟಿದೆ. ಹಿಂಗೆ ನಾವು ಆಶ್ರಯ ಕೊಟ್ಟಿರ್ಬೇಕಾದ್ರೆ ನಾವು ಪೌರತ್ವ ಕೊಡ್ತೀವ ಕೊಡಲ್ಲ ಅನ್ನೋದನ್ನ ಕೂಡ ಧರ್ಮದ ಆಧಾರದ ಮೇಲೆ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಇದೆ. ಯಾಕಂದ್ರೆ ಸಂವಿಧಾನನೇ ಪರಮೋಚ್ಚ ಧರ್ಮಗ್ರಂಥ, ಅದ್ರ ಮುಖಾಂತರ ನಡೀಬೇಕು ಬಿಜೆಪಿ ಅವರು ಅಂತ ನಾವು ಒತ್ತಾಯ ಮಾಡ್ತೀವಿ.
ಸರ್, ಒಂದು ವೇಳೆ ಏನಂದರೆ ಬಿ ಜೆ ಪಿ ಬಂದರೆ ಬೇರೆ ಯಾವುದೇ ಪಕ್ಷಕ್ಕೂ ಕೂಡ ಏನಂದರೆ ಅವಕಾಶ ಸಿಗಲ್ಲ ಅಂತಕ್ಕಂಥ ಒಂದು ಒಳ ಮಾತಿದೆ.
ಮಲ್ಟಿ ಪಾರ್ಟಿ ಡೆಮಾಕ್ರಸಿ, ವಿವಿಧ ಪಕ್ಷಗಳ ಒಂದು ಪ್ರಜಾಪ್ರಭುತ್ವ ಇದೆ. ಇಲ್ಲಿ ಏಕಪಕ್ಷ ಏಕ ವ್ಯಕ್ತಿ ಅವೆಲ್ಲ ನಡೆಯೋದಿಲ್ಲ. ಜನಕ್ಕೆ ಬದಲಾವಣೆ ಅನ್ನೋದು ಬೇಕಿತ್ತು. ಅದಕ್ಕಾಗಿ ಒಂದು ಬೇರೆ ಬೇರೆ ಆಧಾರದಲ್ಲಿ ಬಿಜೆಪಿ ಏನು ಮಾಡಿತು, ಒಂದು ಅಧಿಕಾರವನ್ನು ಪಡ್ಕೊಂಡಿದೆ. ಅದು ಧರ್ಮಾಧಾರವಾಗ್ಬೋದು, ಅಥವಾ ಕಾಂಗ್ರೆಸ್ ಮೇಲೆ ಅಪಪ್ರಚಾರ ಮಾಡಿ ಆಗ್ಬೋದು, ಮಾಧ್ಯಮಗಳ ನಿಯಂತ್ರಣ ಮಾಡಿ ಆಗ್ಬೋದು, ಅಥವಾ ಎಲ್ಲ ಸಂಸ್ಥೆಗಳನ್ನು ನಿಯಂತ್ರಣ ಮಾಡಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ.
ಹ್ಮ್.
ಇದು ನಮ್ಮ ಪ್ರಕಾರ, ನಮ್ಮ ಅನಿಸಿಕೆ, ಅವರ ಕೊನೆಯ ಚುನಾವಣೆ ಆಗಬೇಕು. ಬಿಜೆಪಿಯವರ ಕೊನೆಯ ಚುನಾವಣೆ ಅಂದರೆ ಅದು ಇ ಡಿ ಅವ್ರ ಇಷ್ಟ ಬಂದಾಗ ರೈಡ್ ಮಾಡುತ್ತೆ, I T ಅವ್ರ ಇಷ್ಟ ಬಂದಾಗ ಕೆಲಸ ಮಾಡುತ್ತೆ, ಸಿ ಬಿ ಐ ಅವ್ರ ಇಷ್ಟ ಬಂದಾಗ ಕೆಲಸ ಮಾಡುತ್ತೆ. ಸುಪ್ರೀಂ ಕೋರ್ಟ್ನ ನಾಲ್ಕು ಜಡ್ಜ್ಗಳು ರಸ್ತೆಯಲ್ಲಿ ಬಂದು ಡೆಮಾಕ್ರಸಿ ಇನ್ ಡೇಂಜರ್ ಅಂತ ಪ್ರೆಸ್ ಮೀಟ್ ಮಾಡ್ತಾರೆ. ಸಿ ಬಿ ಐ ಡೈರೆಕ್ಟ್ನ ಡೈರೆಕ್ಟರ್ನ ಇವರು ಮಧ್ಯರಾತ್ರಿನಲ್ಲಿ ಎತ್ತಂಗಡಿ ಮಾಡ್ತಾರೆ. ಯಾಕಂದರೆ ಅವರು ರಫೇಲ್ ಹಗರಣಕ್ಕೆ ತನಿಖೆಗೆ ಒಳಪಡಿಸ್ತಾ ಇದ್ರು. ಸೊ ಈ ರೀತಿಯಾಗಿ ಎಲ್ಲ ಸಂಸ್ಥೆಗಳನ್ನು, ಸ್ವಾಯತ್ತ ಸಂಸ್ಥೆಗಳನ್ನ ಇವರು ಅಳಿಸಾಕಕ್ಕೆ ಪ್ರಯತ್ನ ಮಾಡ್ತಾರೆ. ದಬ್ಬಾಳಿಕೆ ಮುಖಾಂತರ ಅದನ್ನು ಅದರ ಶಕ್ತಿಯನ್ನು ಕುಂದಿಸ್ತಾ ಇದ್ದಾರೆ. ಈಗ ಪಿ ಎಂ ಕೇರ್ಸ್ ಅಂತ ಒಂದು ಒಂದು ಯೋಜನೆ ಅವರು ಧನ ಸಂಗ್ರಹ ಮಾಡೋದು. ಪ್ರಧಾನಮಂತ್ರಿ ಅಂತ ಇರ್ತಕ್ಕಂತಹ ಒಂದು ಟ್ರಸ್ಟಲ್ಲಿ ಅದು ಜನತೆಗೆ ಅಕೌಂಟೆಬಿಲಿಟಿ ಇಲ್ಲ, ಟ್ರಾನ್ಸ್ಪರೆನ್ಸಿ ಇಲ್ಲ, ಪಾರದರ್ಶಕತೆ ಇಲ್ಲ, ಮತ್ತೆ ಅದಕ್ಕೆ ಹೊಣೆಗಾರಿಕೆ ಇಲ್ಲ ಅಂತ ಹೇಳ್ತಿದೆ. ನೀವು R T I hockey P M ಕೇಸಲ್ಲಿ ಇಷ್ಟು ಹಣ ಬಂತು, ಯಾರು ಕೊಟ್ಟರು ಅಂತ ಅವ್ರು ಅದನ್ನು ಹೇಳಲ್ಲ, ಮಾಹಿತಿ ಇಲ್ಲ. ಯಾಕಂದರೆ ಆರ್ ಟಿ ಐ ವ್ಯಾಪ್ತಿಗೆ ಮೀರಿದ್ದಂತೆ ಅದು. ಇಲ್ಲ ಸಿ ಎ ಜಿ ಆಡಿಟಿಗೆ ಅದು ಮೀರಿದ ಒಳಪಡ್ತದ, ಒಳಪಡಲ್ಲ, ಅದನ್ನು ಮೀರಿದಂತೆ. ಅಂದರೆ ಯಾವುದೇ ಸರ್ವಾಧಿಕಾರಿ ಮಾಡುವಂಥ ಕೆಲಸಗಳನ್ನ ಈ ಮೋದಿ ಸರ್ಕಾರ ಮಾಡ್ತಾ ಇದೆ. ಪ್ರಜಾಪ್ರಭುತ್ವದ ವಿರೋಧ ಮತ್ತೆ ಮಾರಕ ಇದಾಗುತ್ತೆ. ಹಂಗಾಗಿ ಮುಂದಿನ ಸಮ ಒಂದು ಚುನಾವಣೆಯಲ್ಲಿ ಇದು ಕೊನೆಗಾಣಬೇಕು ಅಂದ್ರೆ ಈ ಒಕ್ಕೂಟ ವ್ಯವಸ್ಥೆ ಪ್ರಜಾಪ್ರಭುತ್ವ ಪ್ರಬಲ ಆಗಬೇಕು, ಮತ್ತೆ ಶಕ್ತಿಶಾಲಿ ಆಗಬೇಕು ಅಂದ್ರೆ ಆಲ್ಟರ್ನೇಟಿವ್ ಸರ್ಕಾರ, ಇಂಡಿಯಾ ಮೈತ್ರಿಕೂಟ ಸರ್ಕಾರ ಬರಬೇಕು, ಬಿಜೆಪಿ ಸರ್ಕಾರ ಕೊನೆಗಾಣಬೇಕು.
ಆದರೆ ಭ್ರಷ್ಟಾಚಾರಿಗಳು ಬಿಜೆಪಿಯಲ್ಲಿ ಇಲ್ವಾ, ಬೇರೆ ಪಕ್ಷಗಳಲ್ಲಿ ಮಾತ್ರ ಇದೆಯಾ ಹೇಗೆ?
ನೋಡಿ, ಈ ಭ್ರಷ್ಟಾಚಾರ ಅನ್ನೋದು ಒಂದು ಪಿಡುಗು.
ಹ್ಮ್
ಅದು ಪಕ್ಷ ನೋಡಿ ವ್ಯಕ್ತಿ ನೋಡಿ ಬರಲ್ಲ.
ಹ್ಮ್
ಯಾರ್ಯಾರು ಅಧಿಕಾರದಲ್ಲಿರ್ತಾರೆ, ತಮ್ಮ ಅಧಿಕಾರದ ಜವಾಬ್ದಾರಿ ಏನು, ಕರ್ತವ್ಯ ಏನು, ಹೊಣೆಗಾರಿಕೆ ಏನು ಅನ್ನೋ ಮರೆತು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಭ್ರಷ್ಟಾಚಾರವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಅದು ಅಧಿಕಾರಿ ವರ್ಗ ಆಗ್ಬೋದು ಅಥವಾ ರಾಜಕಾರಣಿ ವರ್ಗ ಆಗ್ಬೋದು.
ಹ್ಮ್
ಅದರೊಳಗೆ ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡೋದು ಅಧಿಕಾರಿ ವರ್ಗ.
ಹ್ಮ್
ಆದರೆ ರಾಜಕಾರಣಿಗಳ ಮೇಲೂ ಕೂಡ ಭ್ರಷ್ಟಾಚಾರದ ಆರೋಪಗಳಿದ್ದಾವೆ.
ಹ್ಮ್
ಇದನ್ನು ಬಿಜೆಪಿ ಏನು ಮಾಡುತ್ತೆ? ಕಾಂಗ್ರೆಸ್ ಭ್ರಷ್ಟಾಚಾರಿ ಅಂತ ಹೇಳುತ್ತೆ, ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುತ್ತೆ.
ಹ್ಮ್ ಹ್ಮ್
ಆದರೆ ಬಿಜೆಪಿ ಥರ ಎಲ್ಲ ಪಕ್ಷಗಳ ಮೇಲೆ ಅವರು ದಾಳಿ ಮಾಡಿಸ್ತಾರೆ, ರೈಡ್ ಮಾಡಿಸ್ತಾರೆ, ಅವ್ರ ಮೇಲೆ ಕೇಸ್ಗಳನ್ನ ಹಾಕಿ ಜೈಲ್ಗೆ ಹಾಕ್ತಾರೆ.
ಹ್ಮ್
ಬಟ್ ಬಿಜೆಪಿಗೆ ಸೇರಿದ ತಕ್ಷಣನೇ ಅವ್ರನ್ನ ಏನು ಕ್ರಮ ತಗೊಳ್ಳಲ್ಲ ಅವ್ರ ಮೇಲೆ. ಇದೊಂಥರ ಬಿಜೆಪಿ ಒಂಥರ ವಾಷಿಂಗ್ ಮಿಷಿನ್ ಥರ, ಯಾರ ಭ್ರಷ್ಟಾಚಾರಿಗಳನ್ನ ತೆಗೆದು ಒಳಗಡೆ ಹಾಕೊಂಡು ಶುದ್ಧ ಮಾಡಿ ಅವ್ರನ್ನ ಆಚೆಗೆ ಶುಭ್ರವಾಗಿ ತೋರಿಸುವಂಥದ್ದು. ಬೆಳಗಾವಿಲಿರುತ್ತೆ ಒಬ್ಬ ಶಾಸಕ, ಅವ್ರ ಮೇಲೆ ಆರೋಪ ಮಾಡಿದ್ರು ಬಿಜೆಪಿಯವರು. ಅವ್ರನ್ನ ಬಿಜೆಪಿ ಸೇರಿಸ್ಕೊಂಡ್ರು, ಅವ್ರು ಕಾಂಗ್ರೆಸ್ ಇದ್ದಾಗ ಬಿಜೆಪಿ ಸೇರಿಸ್ಕೊಂಡು ಅವ್ರನ್ನ ಮಂತ್ರಿ ಮಾಡಿದ್ರು. ಬೆಂಗಳೂರಲ್ಲಿ ಒಬ್ಬ ಶಾಸಕ ವೋಟರ್ ಗೇಟ್, ವೋಟರ್ ಹಗರಣ ಅಂತ ಮಾಡಿದ್ರು, ಏನೋ ನಕಲಿ ವೋಟರ್ ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಆರೋಪ ಮಾಡಿದ್ರು. ಅವ್ರನ್ನ ಬಿಜೆಪಿ ಸೇರಿಸ್ಕೊಂಡು ಅವ್ರನ್ನ ಮಿನಿಸ್ಟರ್ ಮಾಡಿದ್ರು. ಮಹಾರಾಷ್ಟ್ರ ಆಗ್ಬೋದು, ನೀವು ತೆಲಂಗಾಣ ಆಗ್ಬೋದು, ಅಥವಾ ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಎಲ್ಲೆಲ್ಲಿ ಅವರು ಬಿಜೆಪಿ ಇತರ ಪಕ್ಷಗಳ ಮೇಲೆ ಆರೋಪ ಮಾಡ್ತಾರೆ, ನಾಯಕರುಗಳ ಮೇಲೆ ಆರೋಪ ಮಾಡ್ತಾರೆ, ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಪ್ರಮೋಷನ್ ಕೊಡ್ತಾರೆ. ಆಮೇಲೆ ಅವ್ರ ಮೇಲೆ ಏನು ತನಿಖೆಗಳು ನಡೀತಾ ಇರ್ತವೆ E D, I T, C B ಐಯಿಂದ, ಅವನ್ನೆಲ್ಲ ಸ್ಥಗಿತಗೊಳಿಸ್ತಾರೆ. ಬಿಜೆಪಿ ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡ್ತಾ ಇದೆ.
ಒಂದು ಕುಟುಂಬದಲ್ಲಿ ಇಬ್ಬರು ಮೂವರಿಗೆ ಟಿಕೆಟ್ ಸಿಕ್ಕು ಎಮ್ ಎಲ್ ಎ ಎಂ ಪಿನೂ ಕೂಡ ಅವರೇ ಆದರೆ ಸಾಮಾನ್ಯ ಕಾರ್ಯಕರ್ತರಿಗೆ ಏನೂ ಇಲ್ಲ ಅಂತಕ್ಕಂಥ ಅಸಮಾಧಾನತೆ ಏನು ಹೇಳ್ತೀರಾ?
ರಾಜಕಾರಣಿಗಳು, ಶಾಸಕರ ಮಕ್ಕಳು, ಸಂಸದರ ಮಕ್ಕಳು, ಮಂತ್ರಿಗಳ ಮಕ್ಕಳು ಸಾಮಾನ್ಯವಾಗಿ ಕುಟುಂಬದಲ್ಲಿ ರಾಜಕಾರಣ ಇದ್ದೇ ಇರುತ್ತೆ. ಅವರ ಕುಟುಂಬದಲ್ಲಿ ರಾಜಕೀಯಕ್ಕೆ ಮತ್ತೆ ಜನತೆಗೆ ಅವರು ಯಾವಾಗಲೂ ಪರಿಚಿತರಾಗಿರ್ತಾರೆ.
ಹ್ಮ್ ಹ್ಮ್
ಜನರ ಸಂಪರ್ಕವನ್ನು ಬೆಳೆಸ್ಕೊಂಡಿರ್ತಾರೆ, ಜನರ ವಿಶ್ವಾಸವನ್ನು ಗಳಿಸಿರ್ತಾರೆ.
ಹ್ಮ್ ಹ್ಮ್
ಜನರ ಸ್ನೇಹ ಮತ್ತು ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಯಾವುದೇ ಇಂಡಿವಿಜುವಲ್ ವ್ಯಕ್ತಿ ರಾಜಕೀಯಕ್ಕೆ ಬರ್ಬೋದು.
ಹ್ಮ್
ಯಾರೇ ಅರ್ಹತೆ ಇದ್ದರೆ, ಕ್ಷಮತೆ ಇದ್ದರೆ ಮುಂದುವರಿತಾರೆ, ಇಲ್ಲಾಂದ್ರೆ ಒನ್ ಟೈಮ್ ಬಂದು ಡಿಸಪಿಯರ್ ಆಗ್ತಾರೆ. ಬಿ ಜೆ ಪಿನಲ್ಲೂ ಅದಿದೆ, ಜೆ ಡಿ ಎಸ್ನಲ್ಲೂ ಅದಿದೆ, ಕಾಂಗ್ರೆಸ್ನಲ್ಲೂ ಅದಿದೆ. ಹಿಂದೆ ಇತ್ತು, ಈಗ ಇದೆ, ಮುಂದೆನೂ ಇರುತ್ತೆ. ಕುಟುಂಬ ರಾಜಕಾರಣ ಮಾಡ್ತಾರೆ, ಇನ್ನೊಂದು ಪಕ್ಷ ಮಾಡಲ್ಲ ಅಂತ ಹೇಳಿ ಸಾಧ್ಯ ಆಗಲ್ಲ. ಆದರೂ ಈ ಸ್ವಜಾತಿ ಪ್ರೇಮ, ಅತಿಯಾದ ಸ್ವಜಾತಿ ಪ್ರೇಮ, ಅತಿಯಾದ ಕುಟುಂಬ ಮೋಹ, ಅದು ಈ ಜೆ ಡಿ ಎಸ್ ಅಂತ ಪಕ್ಷಗಳ ನಿರ್ನಾಮಕ್ಕೆ ಕಾರಣ ಆಗಿದೆ ಈಗ ಆಲ್ಮೋಸ್ಟ್. ಆ ಥರದ್ದು ಆಗಬಾರದು ಅಂದರೆ ಎಲ್ಲರಿಗೂ ಒಂದು ಸಾಮಾಜಿಕ ನ್ಯಾಯ ತೆಗೆದುಕೊಂಡು ಎಲ್ಲರನ್ನೂ ಒಳಗೊಂಡಂತೆ ತಗೊಂಡು ಅವಕಾಶಗಳನ್ನ ಕೊಡಬೇಕಾಗತ್ತೆ. ಕಾಂಗ್ರೆಸ್ಸಲ್ಲಿ ಸರಿ ಬಹಳ ಜನಕ್ಕೆ ಅವಕಾಶ ಸಿಕ್ಕಿದೆ. ಈಗ ಮೈಸೂರಲ್ಲಿ ಲಕ್ಷ್ಮಣ್ ಅಂತ ಒಬ್ಬ ಕಾರ್ಯಕರ್ತ, ಬೆಂಗಳೂರಲ್ಲಿ ಬೆಂಗಳೂರು ನಾರ್ತಲ್ಲಿ ಇಪ್ಪತ್ತು ವರ್ಷ ಹೋರಾಟ ಮಾಡಿದ್ಮೇಲೆ ಅವ್ರಿಗೊಂದು ಬಿ ಫಾರ್ಮ್ ಸಿಕ್ಕಿದೆ. ಅವ್ರ ತಂದೆನೂ M L A M L C ಆಗಿದ್ದರು, ಸ್ಪೀಕರ್ ಆಗಿದ್ದರು. ಆದರೆ ಅವ್ರಿಗೆ ಇಪ್ಪತ್ತು ವರ್ಷಗಳ ಹೋರಾಟದ ನಂತರ, ಸಂಘಟನೆ ನಂತರ ಅವ್ರಿಗೊಂದು ಬಿ ಫಾರ್ಮ್ ಸಿಕ್ಕಿದೆ. ಅಂಥವರೆಲ್ಲ ರಾಜಕಾರಣಕ್ಕೆ ಬರಬೇಕು, ಇದಿನ್ನೂ ಇಮ್ಮಡಿ ಆಗಬೇಕು, ಅದು ನಿಜ ಒಪ್ಕೊಂತೀವಿ. ಇನ್ನೂ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತವೆ. ಆದರೆ ಕಾರ್ಯಕರ್ತರಿಗೆ ಹಂತ ಹಂತವಾಗಿ ಸಿಗ್ತವೆ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಿಗಮ ಮಂಡಳಿಗಳಲ್ಲಿ ಕಾರ್ಯಕರ್ತರಿಗೆ ಬಹಳ ಅವಕಾಶಗಳು ಸಿಗ್ತಾ ಇದೆ. ಇನ್ನು ಮುಂದುವರೆದು ಇನ್ನೂ ಜಾಸ್ತಿ ಸಿಕ್ಕಿದ್ರೆ ಒಳ್ಳೆಯದು.